Bigg Boss ಇಪ್ಪತ್ತೆಂಟನೇ ತಾರೀಕು ಶುರು ಆಗ್ತಾ ಇದೆ. ಈಗಾಗಲೇ ಯಾವೆಲ್ಲ ಕಂಟೆಸ್ಟೆಂಟ್ಸ್ಗಳು ಬರ್ಬೋದು ಅಂತ ಲೆಕ್ಕಾಚಾರ ಕೂಡ ಜನರು ಹಾಕೋಕೆ ಶುರು ಮಾಡಿದ್ದಾರೆ. ಇನ್ನು ತುಂಬಾ ಜನ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಅಂತ ಹೇಳ್ತಾ ಇರೋದು ಗಿಲ್ಲಿ ನಟನಿಗೆ. ಇತ್ತೀಚೆಗಷ್ಟೇ ಕ್ವಾಟ್ಲೆ ಕಿಚನ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ, ಸಖತ್ತಾಗಿ ಅಡುಗೆ ಕಾಮಿಡಿ ಎಲ್ಲವನ್ನು ಕೂಡ ಮಾಡ್ತಿದ್ರು. Gillinata ಬಂದ್ರೆ ಖಂಡಿತವಾಗಿಯೂ ಕೂಡ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ ಎಂಬುದು ಜನರ ಒಂದು ಅಭಿಪ್ರಾಯ. ಸೊ Gillinata ಬಿಗ್ ಬಾಸ್ಗೆ ಬರಲಿ ಈ ವಾರ, ಅಂದ್ರೆ ಈ ಸೀಸನ್, ಅಂದ್ರೆ ಈ ವರ್ಷ ಸೀಸನ್ ಹನ್ನೆರಡು ನಡೀತಾ ಇದೆ. ದೊಡ್ಡ ಮನೆ ಒಂದು ಹೊಸ ಮನೆಯಲ್ಲೂ ಕೂಡ ನಡೀತಾ ಇರುವಂತದ್ದು. ಸೊ ಹೀಗಾಗಿ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಕೂಡ ಇದೆ ಈ ವರ್ಷದ ಬಿಗ್ ಬಾಸ್ ಕಾರ್ಯಕ್ರಮ. Sudeep ಸರ್ ಅವರು ಸೊ ಈಗಾಗಲೇ ಒಂದು ಪ್ರೋಮೋ ಕೂಡ ರಿವೀಲ್ ಆಗಾಯಿತು. Sudeep ಸರ್ ಅವರೇ ನಿರೂಪಣೆಯನ್ನು ಮಾಡ್ತಾ ಇರೋದು. ಯಾವೆಲ್ಲ ಕಂಟೆಸ್ಟೆಂಟ್ಸ್ಗಳು ಬರ್ಬೋದು, ಜೊತೆಗೆ ಗಿಲ್ಲಿ ನಟನ ಆಗಮನವಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. If in case Gillinata ಏನಾದರೂ ಕನ್ಫರ್ಮ್ ಆಗಿ ಬಂದ್ರೆ ಮನೆ ವಾತಾವರಣ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಕಾಮಿಡಿ ಆಗಿರ್ಬೋದು, ಪ್ರಾಪರ್ಟಿ ಸ್ಕಿಟ್ ಮಾಡೋದ್ರಲ್ಲಿ, ಪ್ರಾಪರ್ಟಿ ಕಾಮಿಡಿ ಮಾಡೋದ್ರಲ್ಲಿ ಇವರು ಎತ್ತಿದ ಕೈ, ಅದನ್ನು ಕೂಡ ಎಂಜಾಯ್ ಮಾಡ್ಬೋದು. ಸಾಕಷ್ಟು ತರಲೆ, ತುಂಟಾಟ, ಫ್ಲರ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ನಡೀತೆ. ಡ್ಯಾನ್ಸ್ ಮಾಡೋಕ್ಕೂ ಸೈ, ಕಾಮಿಡಿ ನಟನೆ ಮಾಡೋಕ್ಕೂ ಕೂಡ ಸೈ ಅಂತಲೇ ಹೇಳ್ಬೋದು Gillinata. Gillinata ಅಂದರೆ ಜನರಿಗಂತೂ ತುಂಬಾನೇ ಇಷ್ಟ. ಸಖತ್ತಾಗಿ ಪರ್ಫಾರ್ಮೆನ್ಸನ್ನು ನೀಡಿ ಇಲ್ಲಿಯ ತನಕ ಇಷ್ಟು ವರ್ಷಗಳ ಕಾಲ ಜನರನ್ನ ರಂಜಿಸುತ್ತಾ ಬಂದಿದ್ದಾರೆ. ಜೊತೆಗೆ ಸಿನಿಮಾಗಳಲ್ಲೂ ಕೂಡ ಆಫರ್ ಸಿಗ್ತಾ ಇದೆ ಗಿಲ್ಲಿ ನಟನಿಗೆ. ಇದೇ ರೀತಿ ಮುಂದುವರಿಯಲಿ Gillinata, ಇದೇ ರೀತಿ ಅತಿ ಹೆಚ್ಚು ನಟನೆ ಆಗಿರ್ಬೋದು, ಅವಕಾಶಗಳು ಸಿಗಲಿ ಮತ್ತು ಬಿಗ್ ಬಾಸ್ಗೂ ಕೂಡ ಬರಲಿ ಎಂಬುದು ಜನರ ಅಭಿಪ್ರಾಯ.